ಅವಕಾಶ ಕೊಟ್ಟಿಲ್ವಾ ನಾವು?
ಒಂದ್ ನಿಮಿಷ, ನಾವು ಕಟ್ಟಲ್ಲ ಅಂತ ಹೇಳಲ್ರಿ ಇವ್ರೆ, ನಿಮಗೆ ಕಟ್ತೇವೆ ನಾವು.
ಕಟ್ಟಲ್ಲ ಅಂತ ಹೇಳಕ್ ಬರಲ್ ಬಿಡೋಣ, ಕಟ್ಟಲ್ಲ ಅಂತ ಹೇಳಕ್ಕೆ ಬರಲ್ಲ ಅಂತ.
ಅರಿಯ ನಾವ್ ಯಾವ ಮಾತಿಲ್ಲ ಹೇಳ್ರಿ ನಿಮಗೆ ಕಟ್ಟಲ್ಲ ಅಂತ.
ಅದೇ ಮತ್ತೆ ಹೇಳಕ್ ಬರಲ್ಲ, ಅದಕ್ಕೆ ಕಟ್ಟೋಣ ಅಂತ ಹೇಳ್ತಿರೋದು ನಾನು.
ಕಟ್ತ ಈಗಿಲ್ಲ ಅಲ್ರಿ.
ಅದೇ ಮತ್ತೆ ಅದು ಒಳ್ಳೆ ಸ್ವಭಾವ ಅಲ್ಲ?
ಏನ್ರಿ ಏ
ಅಲ್ಲಲ್ಲ, ಅಲ್ಲಿ ಮಾಡ್ತಾ ಇದಾರೆ ನಿಮ್ಮ ಮನೇಲಿ, ಅದು ಒಳ್ಳೆ ಸ್ವಭಾವ, ಒಳ್ಳೆ ಸ್ವಭಾವ.
ಅಯ್ಯ ಮತ್ತೆ ನಾಳೆ ನಾನು ಏನು ಮಂತ ಈಗ ಎದಕ್ಕೆ ಎಲ್ಲಿಗಾರ
ಏನ್ ಮಾಡ್ತೀರಿ ನಮ್ಮನ್ನ?
ಏ ಸವಿ,
ಹೋಗ್ತ
ಅಲ್ಲಲ್ಲ, ಎಲ್ಲಿಗೆ ಹೋಗ್ತೀರಿ?
ಅದನ್ಯಾಕೆ ವಿಡಿಯೋ ಮಾಡ್ತೀಯವ?
ಅಲ್ಲ, ಎಲ್ಲಿಗೆ ಹೋಗ್ತೀರಿ? ಏನ್ ಮಾಡ್ತೀರಿ ನೀವು ನಮ್ಮನ್ನ?
ಏ ಯಾ ನಿಮ್ಮನ್ನ ಯಾರಾರ ಏನಾರ ಮಾಡೋಕ್ಕಾಗತ್ತಾ?
ಹೌದೌದು, ಏನ್ ಮಾಡ್ಬೋದು ಹೇಳು ನೋಡೋಣ, ಹೇಳು ಸುರೇಶಣ್ಣ ನೋಡೋಣ.
ಅಯ್ಯೋ ಶಿವ ಶಿವ ಬಿಡ ಅತ್ಲಾಗ ಹೋಗ್ಲಿ.
ಇದು ಒಳ್ಳೆ ಸೌಜನ್ಯದ ಕೆಲ್ಸನ ಇದು?
ಆ
ಸಭ್ಯತೆ ಕೆಲ್ಸನ ಅದು?
ಏನು ತ ಏನು ತಪ್ಪು ಮಾಡಿದ್ವಿ ಅಲ್ರಿ ಮೇಡಮರೇ?
ಏನ್ ಕಟ್ರಿ ಕಟ್ರಿ ಅಂತ ಕೇಳೋದ್ ತಪ್ಪ ಹಂಗಾದ್ರೆ ಸಾಲ ಮಾಡಿದ್ದು?
ಏನು ತಪ್ಪೇನಾರ ಮಾಡಿದೀವ?
ಅಲ್ಲಲ್ಲ, ಸಾಲ ಕಟ್ರಿ ಅಂತ ಹೇಳೋದ್ ತಪ್ಪ?
ಈಗ ನಾವು ಕಟ್ಟಲ್ಲ
ತಪ್ಪೇನಾರ
ಏ ಇಲ್ಲ, ಒಳ್ಳೆ ಕೆಲಸ.
ಅಂತ ಅಲ್ರಿ, ನಾವ್
ನನಗೆ ಬೇರೆ ವಿಷಯ ಬೇಡಣ್ಣ, ಅದು ಸರಿನಾ?
ಅಲ್ರಿ ಮೇಡಮರೇ.
ನಾವ್ ಕಟ್ಟಲ್ಲ ಅಂತ ಹೇಳಿವಲ್ರಿ ಮೇಡಮ್ ಅವರೇ, ನಾವ್ ಕಟ್ಟವಿ ಅಂತ ಹೇಳ್ತಾವಲ್ಲ ನಿಮಗೆ.
ಅಲ್ಲಲ್ಲ, ಅದು ಬಿಡು ನಿನಗೆ, ಅದು ಬಿಡು ನಿನಗೆ. ಕಟ್ತೀರಿ ಅಂತಾನೆ ಹೇಳೋದು, ಕಟ್ತೀರಿ ಅಂತಾನೆ ಹೇಳೋದು, ಅದು ಸರಿನಾ? ಅಲ್ಲಲ್ಲ, ಅದು ಸರಿನಾ?
ನಾವೇನ್ ಮಾಡವ್ ಈಗ? ನಾವೇನ್ ಮಾಡಕ್ರಿ ಈಗ?
ನೀವು ಅದು ಸರಿನಾ?
ಈಗ ನಾವ್ ಮಾಡಕ್ ವಿಚಾರ ಹೇಳ್ತಿರ್ತೀವಿ.
ಅದು ಹೇಳೋವಷ್ಟು ಇದಿಲ್ವಾ ನಿಮಗೆ? ಹೇಳೋವಷ್ಟು ಇಲ್ವಾ ನಿಮಗೆ ಹಂಗಾದ್ರೆ?
ನಾನೆಲ್ಲ ಬಂದ ತಕ್ಷಣ ಹೇಳಿದ್ದೀನಿ ಮೇಡಮರೇ, ಇಷ್ಟ ಆಗ್ಬಿಟ್ಟತ್ರಿ, ಪಟ್ಟಿ ತಗೊಳ್ರಿ ನೀವು, ತಡೀರಿ, ಟೈಮ್ ಕೊಡ್ರಿ ಅಂದ್ರೆ ನಾನು ಟೈಮ್ ಕೊಡೋಕ್ಕಾಗಲ್ಲ ಅಂದಿರಾ.
ಅಲ್ಲಲ್ಲ, ಹೇಳೋವಷ್ಟು ಇದಿಲ್ವಾ ನಿಮಗೆ? ಟೈಮ್ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಿ, ಆಲ್ರೆಡಿ ಕೊಟ್ಟಿದ್ದೀನಿ ನಾನು.
ನಿಮ್ಮ ನಿಮ್ಮ ಕಾನೂನು ರೀತಿ ಇದ್ದ ಏನೈತೆ ಅದು ಮಾಡ್ಕೊಂಬರ್ರಿ ಸುಮ್ಮ.
ಹೌದೌದು, ಕಾನೂನು ನಿಮ್ಗೆ ಒಬ್ಳಿಗೆ ನಡ್ಸೋಯ್ತಾ ಗೊತ್ತಿರೋದು, ನಮಗೆಲ್ಲ ಕಾನೂನು ಗೊತ್ತಿಲ್ಲ.
ಅವ ನನ್ನ ನಾನು ಒಂದು ನಾನೇನು ಮಾಡಿದ್ದೀನಿ?
ಅದಕ್ಕೆ ಬಂದು ಕೂಡಲೇ ಅದ್ ಮಾಡಕ್ ಶುರು ಮಾಡ್ತೀಯ ಬಂದ ತಕ್ಷಣ ಅದೇ.
ನಾ ಈಗ ಏನಾರ ನಾನು ಏನು ಮಾಡೀನಿ?
ಹೌದೌದು, ಏನ್ ಅಯ್ಯೋ, ನಾವೇ ತಪ್ಪು ಮಾಡಿರೋದು, ಕೊಟ್ಟದ್ ನಮ್ ತಪ್ಪಲ್ಲ, ನಮ್ಮಿಂದಾನೇ ತಪ್ಪಾಗಿರೋದು ಆಯ್ತಾ?
ತಪ್ಪು ಏನಾರ ಮಾಡೀನಿ ಅಲ್ರಿ? ಈಗ ಬಂದದ್ದು ನಾ ಈಗ ನಾನೇನು ತಿನ್ನಕ್ಕೆ ಹೋಗಲ್ಲ ನಿಮ್ಮ ಗಂಟ.
ಹೌದೌದು, ನಮ್ಮಿಂದಾನೇ ತಪ್ಪಾಗಿದ್ದು, ತಪ್ಪಾಗಿದ್ದು ನಮ್ಮಿಂದು. ತಿಂದಿ ಅಂತ ನಾನು ಹೇಳಿದ್ನಾ?
ಮತ್ತೆ ನಾನು ಏನಾರ ಗಂಟು ತಿಂದಿದ್ದಾನೆ ಏನಾರ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಸಾಲ ಮಾಡ್ಕೊಂಡು
ಅಲ್ಲಲ್ಲ, ತಿಂದಿ ಅಂತ ಯಾವತ್ತಾರ ಹೇಳಿದಿನಾ? ನಾನು ಹೇಳಿದಿನಾ? ಅದು ನೀನ್ ಯಾಕೆ ಹುಟ್ಟಿಸ್ಕೊಂಡ್ ಅದು ನೀನ್ ಯಾಕೆ ಹುಟ್ಟಿಸ್ಕೊಂತಿ? ನನಗೇನ್ ಗೊತ್ತು? ನೀನ್ ಇಪ್ಪತ್ತೈದು ಲಕ್ಷ ಮಾಡಿದ್ಯೋ ಮೂವತ್ತು ಲಕ್ಷ ಮಾಡಿದ್ಯೋ ಅದು ನಿನಗ್ ಬಿಟ್ಟದ್ದು.
ಮತ್ತೆ ನಾನೇನಾರ ನಾನು ತಿನ್ನಲ್ಲ ಗಂಟು.
ನಾನ್ ಕೇಳಕ್ ಅಧಿಕಾರ ಆಯ್ತಾ? ನಿನ್ನೆ ಮೂವತ್ತು ಲಕ್ಷ ಕೇಳಕ್ ನನಗೆ ಅಧಿಕಾರ ಆಯ್ತಾ ಹೇಳು? ನಾನ್ ಕೇಳ್ತಿರೋದೇನು, ಸಂಘದಲ್ಲಿ ಸಾಲ ಕೊಟ್ಟಿದ್ದೀನಿ ಕಟ್ಟಮ್ಮ ಅಂತ ಅಷ್ಟೇ ಕೇಳ್ತಿರೋದು.
ಈಗ ನಾ
ಆರ್ ತಿಂಗಳು ತನಕ ನನಗೆ ಹುಷಾರಿಲ್ಲ, ಸರಿ ಆಯ್ತು, ಆರ್ ತಿಂಗಳು ಹುಷಾರಿಲ್ಲ, ನೀವ್ ಹೇಳ್ದಂಗೆ ನಾನು ಬಂದೀನಿ.
ಈಗ ನಮ್ಮ ಕೈಯಾಗ ಏನು ಇಲ್ರಿ, ಈಗ ನಮ್ಮ ನಮ್ಮ ಕೈಯಾಗ ಏನಿಲ್ಲ ನಿಮ್ಮ
ಅದೇ ಮತ್ತೆ ಒಟ್ಟು ನೀವೇನು ಒಳ್ಳೆತನದಲ್ಲಿ ಇದನ್ನ ಪೂರೈಸ್ಕೋಬೇಕು ಅಂತಿಲ್ಲ ನಿಮಗೆ, ಅಂದ್ರೆ ಕೆಟ್ಟದ್ದಾಗ್ಲೇಬೇಕಂತ.
ಇಲ್ಲ ಇಲ್ಲ ಆಗಲೇಬೇಕದು.
ಹಾ ಹಾ ಇಸ ಇದು ವಸಂತ ಮರ, ಇದು ಅದೇನು ಮಾತಾಡ್ರಿ ನೀವು, ಸಂಘದವ್ರನ್ನ ಕರ್ಸ್ಕೊಂಡು ಅದೇನು ಮಾತಾಡ್ರಿ.
ಹ್ಞೂ ಮಾಡ್ಕೊಂಬರ್ರಿ. ಹ್ಞೂ
ಅವ್ರ ಹತ್ರ ದುಡ್ಡಿಲ್ಲ ಅಂತ ಅಲ್ಲ, ಕಟ್ಟಕ್ಕಾಗಲ್ಲ ಅಂತಾನೂ ಅಲ್ಲ.
ಐತಿ ದುಡ್ಡು ಐತಿ, ಅವ್ರು ಕಟ್ತಾ ಇಲ್ಲ ಅಂತ ಅಂದ್ಕೊಳ್ರಿ ನೀವು.
ಅದೇ ಮತ್ತೆ ಈಗ ಅಂದೆ ಅಲ್ಲ, ಮತ್ತೆ ನೀನೆ ಒಳ್ಳೆತನದಲ್ಲಿ ನಾವು ಮುಗಿಸ್ಕೊಳಲ್ಲ ಇದನ್ನ.
ಅಲ್ಲ ಈಗ ನಮ್ಮ ಹತ್ರ ಏನು ಇಲ್ರಿ ಅಂತ ಹೇಳ್ತಾ ಇದ್ರು ನೀನು ಏ ನಾನು ಟೈಮ್ ಕೊಡೋಕ್ಕಾಗಲ್ಲ, ನಾನು ಹಂಗೆ ಮಾಡೋಕ್ಕೂ ಹಿಂಗೆ ಮಾಡೋಕ್ಕಂದ್ರೆ ಈ ನೀವೇ ಹೇಳಿದ್ರಲ್ರಿ, ನೀವೇ ಹೇಳಿದ್ರ ಮಾಡ.
ಅದೇ ಮತ್ತೆ ಒಳ್ಳೆ ಈಗ ಹೇಳಿದ್ರಲ್ಲ ಮತ್ತೆ. ಅಯ್ಯೋ, ಏನ್ ಮಾಡಕ್ಕು, ಏನ್ ಮಾಡಿದೀವಿ? ಹೌದು, ಏನ್ ಮಾಡಿದೀವಿ ಹೇಳು, ಏನ್ ಮಾಡಿದೀವಿ ಹೇಳವ ನೋಡೋಣ. ಏನಂತ ಏನಂತ ಆರ್ ತಿಂಗಳು ಟೈಮ್ ಕೊಟ್ಟಿದ್ದೀನಿ, ಮುಂದೆ ಟೈಮ್ ಅವಕಾಶ ಇಲ್ಲ, ಸಾಲನ ಮರದು ಮಾಡ್ತೀಯಾ?
ಆ ಏ ನಾವು ಈಗ ಈಗ ಆರು ತಿಂಗ್ಳಿಗೆ ಏನು ಬಂದತಿ ಹೇಳ್ರಿ,
ಕಟ್ತಾ ಬಿಡ್ರಿ ಮೇಡಮ್ ಅವರೇ.
ಏನ್ ಬಂದತೆ, ಏನ್ ಬಂದತೆ ಹೇಳು,
ಏನು ಬಂದತಿ?
ಇವ್ರೇ
ಹಾಂ ಏನು
ಏನ್ ಬಂದತೆ ಹೇಳೋಣ.
ಇವ್ರೇ ನೀವಿಬ್ರು ಇಷ್ಟು ವಾದ ಮಾಡಿದ್ರೆ ಕೆಲಸ ಅಲ್ಲಿ ಕಟ್ಲೇಬೇಕು
ಈಗ ಮೊನ್ನೆ ಎರಡು ಎರಡು ಕ್ವಿಂಟಲ್ ಅಡಿಕೆ ಮಾರಿದ್ದೆ
ಹಾ, ಮತ್ತೆ ಅದನ್ನ ಅರ್ಥ ಮಾಡ್ಕೊ,
ಅಲ್ಲ. ಒಂದ್ ಒಂದ್
ಇಷ್ಟೊಂದು ಮಾಡ್ತೀರಿ
ನೀನ್ ಮನೆಯವ್ರಿಗೆ ಅರ್ಥ
ನಿಮಿಷ ಯೋಚನೆ
ನೀವು.
ಮಾಡ್ಕೊ. ಇಷ್ಟು ದಿನ ಸುಮ್ಮನೆ ಬಂದೀನಿ ಸುರೇಶಣ್ಣ, ಇಷ್ಟು ದಿನ ಸುಮ್ಮನೆ ಹೋಗಿದ್ದೀನಿ.
ಮಾಡ್ರಿ, ನಮ್ಮ ಹತ್ರ ಈಗ ಏನಿಲ್ಲ. ನಾವು ಅದಕ್ಕೆ ನಿಮ್ಗೆ ಹೇಳಿದ್ದು ಕಷ್ಟ ಐತೆ ಅಂತ ಹೇಳೇವಿ.
ನೀ ಕೇಳ್ದೆ ಕೇಳ್ದೆಂದು ಕೇಳ್ದೆ ಕೇಳ, ಅದಕ್ಕೆ ಸುಮ್ಮನೆ ಹೋಗಿದ್ನೇ ಇಲ್ಲ, ಹೋಗಿದ್ನೇ ಇಲ್ಲ ಹೇಳು, ಹೋಗಿದ್ನೇ ಇಲ್ಲ ಹೇಳು ಸುಮ್ಮನೆ.
ಒಂದ್ ನಿಮಿಷ ಏ ಸವಿತಾ, ಸುಮ್ಕ ನೀವ್ ಏನ್ ಮಾತಾಡ್ತೀರಿ ಇಲ್ಲಿ ಹೇಳ್ತಂತ ಮೇಡಮ್ ಇವ್ರೇ, ನಾವು ಕಟ್ಟಲ್ಲ ಅಂತ ಹೇಳಲ್ರಿ.
ಯಾಕೆ ಗೌರವ ಇಲ್ವಾ ಹಂಗಾದ್ರೆ ನಮಗೆ? ಅಲ್ಲಲ್ಲ, ನಮಗೆ ಗೌರವ ಇಲ್ವಾ ಹಂಗಾದ್ರೆ? ಇಲ್ಲ ಸುರೇಶಣ್ಣ, ಮತ್ತೆ ಯಾಕೆ ನಾನು ನಿನ್ ಕೇಳ್ದಂಗೆಲ್ಲ ಕಷ್ಟ ಆಯ್ತಾ ಕಷ್ಟ ಐತೆ ಅಂತ ಹೋಗಿದ್ರು.
ನಾವಂದ್ವ ನಾವಂದ್ವ ನಿಮ್ಗೆ ಏನಾರ?
ಏನದು?
ಈಗ ಗೌರವ ಇರೋದ್ಕೆ ಒಳಗೆ ಬರ್ರಿ ಕುತ್ಕೊಳ್ರಿ ಅಂದಿದ್ವಿ ನಾವು.
ನಾವೇನು ಅಂದ್ವಿ ನಿಮ್ಗೆ?
ಅಯ್ಯೋ ಇಲ್ಲ ಇಲ್ಲ, ಇನ್ಮೇಲೆ ಹೊರಗೆ ನಿಂತನ್ ಬಿಡು, ಬೇಡ.
ಏನೋ ಅಲ್ರಿ ಮೇಡಮರೇ, ಒಳಗೆ ಬರ್ರಿ ಅಂತ ನಾನು.
ಸಂಜೆ ಇನ್ಮೇಲಿಂದ ತಪ್ಪಾಗೈತಂತೆ, ಒಳಗ್ ಬಂದು ಕೂತದ್ದು ತಪ್ಪಾಗೈತೆ ನಂದು, ಹೌದಾ?
ಅಲ್ರಿ ಮೇಡಮರೇ, ನೀನು ಹೇಳ್ತೀರಲ್ಲ ಗೌರವ ಇಲ್ಲ ಅಂತಂದು, ನಾವೇನಾರು ತಪ್ಪು ಮಾಡಿದ್ರ
ಅಲ್ಲಲ್ಲ, ನಿಮ್ ಪ್ರಕಾರ ಹಂಗೆ ಆಗ್ತಿರೋದು ಅಂತ ಯಾವ್ದದು? ನೀನ್ ಫಸ್ಟ್ ಎಷ್ಟೊತ್ತರ ಮಾತಾಡು, ಸಂಜೆವರೆಗೂ ಮಾತಾಡು. ಆ ಮಾಡೋದು ಯಾಕೆ ಅಂತ ಹೇಳ್ತಿರೋದು ನಾನು. ಆ ಕೆಲಸ ಮಾಡೋದು ಯಾಕೆ?
ಏನು ಮಾಡಿದ್ವಿ? ಏನು ಮಾಡಿದ್ವಿ?
ಬಂದ ತಕ್ಷಣ ವಿಡಿಯೋ ಮಾಡೋದು ಯಾರು? ಯಾರು ಕಲ್ಸಿದ್ ನಿನಗೆ ಅದನ್ನ?
ನಾವೇನು ಮಾಡಿದ್ವಿ ಹೇಳ್ರಿ?
ಈಗ ಮಾಡಿರೋದೇನದು?
ಏನು ಎದಕ್ಕೆ?
ಯಾಕೆ ದುಡ್ಡು ಕಟ್ಟಲಿಲ್ಲ ಯಾಕೆ ಹೇಳ್ರಿ ನನಗೆ?
ಅದೇ ನನ್ನ ದುಡ್ಡಿನ ಪ್ರಾಬ್ಲಮ್ ಐತಿ ಈಗ.
ಹೌದಪ್ಪ, ಎಷ್ಟು ದಿನ ಪ್ರಾಬ್ಲಮ್ ಇರೋ ದುಡ್ಡಿಂದು?
ಅದೇ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಕಟ್ತೀನಿ.
ಸರಿ, ಯಾವಾಗ ಅನುಕೂಲ ಆಗತ್ತ ಅವಾಗ ಕಟ್ಟು ಅಂತ ಹೇಳಿಲ್ಲಮ್ಮ.
ಹ್ಞೂ
ತಂಬ ಇಡಿ, ಕೊಡ್ರಿ, ಮಾಡ್ತೀನಿ, ನಾನು ಮಾಡ್ತೀನಿ, ಕೊಡು ಸವಿತಾ, ಮಾಡಿ ಕೊಡ್ರಿ, ಕೊಡಿ ಹೇಳ್ತೀನಿ.
ನಿಮ್ಮ ಮೊಬೈಲ್ ನೀವು ವಿಡಿಯೋ ಮಾಡ್ಕೊಳ್ರಿ, ನನ್ನ ಮೊಬೈಲ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ.
ಹಾ ಮಾಡಿ, ವಿಡಿಯೋನು ಮಾಡಿ.
ಹ್ಞೂ ಹ್ಞೂ ಆ ನಾನು ಅಂಗಡಿ ಯಾವಾಗ ಓಪನ್ ಮಾಡ್ತೀನಿ ಅವಾಗೆ.
ಎಷ್ಟು ದಿನ ಪ್ರಾಬ್ಲಮ್ ಇದೆ ನಿನಗೆ ಹೇಳಿ, ಎಷ್ಟು ದಿನ ಪ್ರಾಬ್ಲಮ್? ಅಲ್ಲಪ್ಪ, ಅಂಗಡಿ ಯಾವಾಗ ಓಪನ್ ಮಾಡ್ತೀಯ ಅವಾಗ ಸಾಲ ಕಟ್ಟು ಅಂತ ಕೊಡ್ಲಿಲ್ಲ, ಹೇಳಲಿಲ್ಲ ನಾವು.
ಹ್ಞೂ
ನಾವು ವಾರದ ಕಂತಲ್ಲಿ ಕಟ್ರಿ ಅಂತ ಹೇಳಿದ್ದು ನಾವು.
ಏನಂತ ಏನಂತ ಈಗ ನನಗೆ ಪ್ರಾಬ್ಲಮ್ ಇದೆಯಲ್ಲ ದುಡ್ಡಿಂದು, ಅದೇ ನಾನು ಅಂಗಡಿ ಹೋಟ್ಲು ಓಪನ್ ಮಾಡಬೇಕು.
ವಾರದ ಕಂತಲ್ಲಿ ವಾರ ವಾರ ಕಟ್ಟು. ಅದೇ ಎಷ್ಟು ದಿನ ಅಂತ ಟೈಮ್ ಬೇಕಲ್ಲ ಅದಕ್ಕೆ. ಅಲ್ಲಪ್ಪ, ನೀನೊಂದು ಒಂದು ಹತ್ತು ವರ್ಷ ಓಪನ್ ಮಾಡಲ್ಲ, ಹಂಗಾದ್ರೆ ಹತ್ತು ವರ್ಷ ತನಕ ಬಿಟ್ಕೊಂಡು ಹೋಗ್ತತ್ತ?
ನಾನು ಹತ್ತು ವರ್ಷ ತನಕ ನಾನು ಯಾಕೆ ಇಟ್ಕೊಂಡನ್ರಿ?
ಅದಕ್ಕೆ ಮತ್ತೆ ಯಾವತ್ತು ಅಂತ ಹೇಳು.
ನಾನು ತಗೊಂಡು ತಿಂದಿರ್ತೀನಿ, ತಗೊಂಡು ತಿಂದಿದ್ದು ಗಂಟು ಇಲ್ಲ ಅನ್ನೋಕ್ಕಾಗಲ್ಲ.
ಹೌದಮ್ಮ, ನೀನಿಲ್ಲ ಅಂತಿಲ್ಲ, ಎಷ್ಟು ದಿನ ಟೈಮ್ ಬೇಕು ಅಂತ ಕೇಳ್ತಿದ್ದೀನಿ ನಾನು.
ಹ್ಞೂ ಟೈಮ್ ಬೇಕು ರೀ ಮೇಡಮ್.
ಅದೇ ಇಂತ ಇಷ್ಟು ದಿನ ಅಂತ ಬೇಕಲ್ಲ.
ಅದು ನಮ್ದು ಒಂಚೂರು ಅಡಿಕೆ ಬರ್ಬೇಕು.
ಅದೇ ಅಪ್ಪ, ಅಡಿಕೆ ಎಷ್ಟು ವರ್ಷಕ್ಕೆ ಬರ್ತತೆ ಅದನ್ನ ಅದನ್ನೇ ಗೊತ್ತು, ಅದನ್ನೇ ಮತ್ತೆ ಹೇಳ್ತಿರೋದು, ಎಷ್ಟು ದಿನಕ್ಕೆ ಬರ್ತತೆ?
ಎಷ್ಟು ವರ್ಷಕ್ಕಲ್ಲ ಅದು, ಅಲ ಅಲ ಕೈಗೆ ಬಂದತಿ. ಹ್ಞೂ ಇನ್ನೂ ಒಂದು ಎರಡು ಅಲ್ಲ ಮೂರು ತಿಂಗಳಾಗುತ್ತೆ, ಇನ್ನೂ ಎರಡು ತಿಂಗಳು ಬೇಕು.
ಏನು ಎರಡು ತಿಂಗಳು ಟೈಮ್ ಬೇಕು.
ಹ್ಞೂ
ಅಷ್ಟು ಅಷ್ಟವರೆಗೆ ವಾರದ ಕಂತಾದ್ರೂ ಕಟ್ಕೊಂಡು ಹೋಗ್ಬೋದಲ್ಲ ನೀನು.
ವಾರದ ಕಂತು ಹೆಂಗೆ ಕಟ್ಟೋಕು?
ಹೆಂಗೆ ಅಂದ್ರೆ ವಾರ ವಾರ ದುಡ್ಡು ಕಟ್ತೀನಿ ಅಂತ ಅಲ್ವಾ ಸವಿತಾ ನೀನ್ ಮಾಡಿರೋದು?
ಈಗ ಹೋಟ್ಲ್ ಅಂಗಡಿ ಇರೋದಕ್ಕೆ ನಾನು ತಗೊಂಡೆ.
ಹಾ
ನಾನು ಯಾವುದೋ ಒಂದು ವಿಚಾರ ಕೇಳಿದ್ಕೆ ನಿಮ್ಗೆ ಇಷ್ಟು ನೋವಾಯ್ತು.
ಇಲ್ಲಪ್ಪ, ಯಾವ್ದು ವಿಚಾರ ನೋವ ಇಲ್ಲಿಲ್ಲ.
ನಾನೇನು ಕೇಳಬಾರ್ದೇನು ಕೇಳಿದ್ದಿಲ್ಲ.
ಒಂದ್ ನಿಮಿಷ, ನಾನು ನೋವಾತು ಅಂತ ಹೇಳಲ್ಲ, ನಾನಿರೋದು ಮಾಹಿತಿ ಕೊಡ್ಲಿಕ್ಕೆ ಇರೋದು.
ಹಾಂ ಅಲ್ರಿ, ನಾನು ಕರೆಕ್ಟಾಗಿ ನಾನೇನೋ ತಪ್ಪಾಗಿ ಕೇಳಿದ್ನ್ಯಾ?
ನಾನೇನು ತಪ್ಪಾಗಿ ಕೇಳಿದ್ಯಾ ಅಂತ ಹೇಳಲಿಲ್ಲ.
ಹ್ಞೂ ಮತ್ತೆ ನಂದು ಇದನ್ನು ಇದನ್ನು ಮಾಡಿಸಿದ್ನಲ್ಲ, ಎಲ್ I C ಬಾಂಡ್ ಕೊಡಿರಿ.
ಅದನ್ನ ಒಂದ್ ನಿಮಿಷ, ಬಾಂಡ್ ನೀನ್ ಸಾಲ ಫುಲ್ ಕ್ಲೋಸ್ ಮಾಡು, ಬಾಂಡ್ ತಂದು ಕೊಡ್ತೀನಿ.
ಒರ್ಜಿನಲ್ ಬಾಂಡ್ ಬೇಕಲ್ಲ ನನಗೆ.
ಒರಿಜಿನಲ್ ಬಾಂಡೆ ಮತ್ತೆ ಸಾಲ ಕ್ಲೋಸ್ ಮಾಡಪ್ಪಿ, ಸಾಲ ಕ್ಲೋಸ್ ಮಾಡು, ನಾಳೆನೇ ಬಾಂಡ್ ತಂದು ಕೊಡ್ತೀನಿ.
ಹ್ಞೂ ಆಯ್ತು ತಗೊಳ್ರಿ.
ಇವತ್ತು ಸಾಲ ಕ್ಲೋಸ್ ಮಾಡು, ನಾಳೆ ಬಾಂಡ್ ತಂದು ಕೊಡ್ತೀನಿ.
ನನ್ನ ಹತ್ರ ಈಗ ಸದ್ಯಕ್ಕೆ ಅಮೌಂಟ್ ಇಲ್ಲರಿ, ನನಗೆ ಟೈಮ್ ಬೇಕು.
ಹಾ ಮತ್ತೆ ನೀನು ಬಾಂಡ್ ನಾನು ಸಾಲಕ್ಕೆ ಅಂತಾನೆ ನೀನ್ ಬಾಂಡ್ ಅಡಮಾನವಾಗಿ ಇಟ್ಟಿರೋದು. ನೀನ್ ಸಾಲ ಕ್ಲೋಸ್ ಆಗ್ಲಿಲ್ಲ ಅಂದ್ರೆ ಬಾಂಡ್ ಎಲ್ಲಿಂದ ತಂದ್ಕೊಡ್ಲಿ?
ಹ್ಞೂ ಈಗ ಒರ್ಜಿನಲ್ ಎಲ್ಲನೂ ಬೇಕು ನನಗೆ.
ಅದೇ ಮತ್ತೆ ಕೊಡಮ್ಮ, ನೀನ್ ಸಾಲ ಕ್ಲೋಸ್ ಮಾಡು, ಒರಿಜಿನಲ್ ಕೊಡ್ತೀನಿ.
ಅಪ್ಪಿ ಸರ್ಕಲ್ ಆ ಕಡೆಗೆ. ಈಗ ವಾರ ವಾರ ಕಟ್ಟೋಕೆ ನನ್ನ ಹತ್ರ ದುಡ್ಡಿಲ್ಲ.
ಹಾ ಸರಿ, ಎಷ್ಟು ವಾರ ಬೇಕು ಟೈಮ್ ಹೇಳು?
ಅದೇ ಹೇಳಿದ್ನಲ್ರಿ ಮೇಡಮ್ ಅವರೇ, ಅಂಗಡಿ ಓಪನ್ ಮಾಡೋಕ್ಕೂ ಅಂಗಡಿ ಇದು ಅಡಿಕೆದು ಬರ್ಬೇಕು, ಕಟ್ತೀನಿ.
ಅದು ಎಷ್ಟು ತಿಂಗಳು, ಅದಕ್ಕೆ ಅಡಿಕೆ ಎಷ್ಟು ಬರ್ತತೆ, ಅಂಗಡಿ ಯಾವಾಗ ಓಪನ್ ಮಾಡ್ತೀಯ ಅಂತ ಬರ್ಬೇಕಲ್ಲ ನನಗೆ, ಇಷ್ಟೇ ದಿನ ಅಂತ. ಇಷ್ಟು ದಿನ ಕಟ್ತೀನಿ ಮೇಡಮ್ ನಾನು ಅಂತ ಹೇಳ್ಬೋದಲ್ಲ.
ಏನು ಇಷ್ಟು ಆ ಅಡಿಕೆ ಬೆಳೆ ಯಾವಾಗ ಬರುತ್ತೆ ಅಂತ ಅವ್ರಿಗೆ ವಸಂತಮ್ಮರಿಗೆ ಗೊತ್ತೈತಾ? ಅವರು ಅಡಿ
ವಸಂತಮ್ಮ ನಿಮ್ಮ ಅಡಿಕೆ ಬೆಳೆ ಪಾಪ ಅವ್ರಿಗೇನ್ರಿ ಗೊತ್ತು?
ಅಯ್ಯ ಅವರು ಅಡಿಕೆ ಹಾಕಿದಾರಲ್ಲ.
ಅಡಿಕೆ ಬಾಕಿ ಪ್ರಶ್ನೆ ಅಲ್ಲ, ನನಗೆ ಡೇಟ್ ಕೊಡ್ರಿ, ಇಷ್ಟು ಡೇಟಿಗೆ ಕಟ್ತೀನಿ ಅಂತ.
ಹ್ಞೂ ನಾನು ಅಷ್ಟು ಕಟ್ಟಲ್ಲ, ಮತ್ತೆ ಆಮೇಲೆ ಅಡಿಕೆ ಬಂದು ನೀನು ಕಟ್ಟು ಅಂತಂದ್ರು. ವಾರ ಹೆಂಗೆ ನಡೀತದ ಹಂಗೆ ಕಟ್ಕೊಂತ ಹೋಗಕ್ಕೆ ನಾನು.
ಅಡಿಕೆ ಬಂದ್ಮ್ಯಾಗ ಹಿಂದೆ ಡ್ಯೂ ಮಾಡಿರೋದಷ್ಟು ಕಟ್ಬೇಕಲ್ಲ, ಅದು ಕಟ್ಟಲ್ವಾ?
ಇಲ್ಲ, ವಾರ ಹೆಂಗೆ ಕಟ್ತೀನಿ ಹಂಗೆ ಕಟ್ತೀನಿ ನಾನು.
ಅಡಿಕೆ ಬಂದ್ಮ್ಯಾಗ ವಾರ ಕಟ್ತೀರಿ, ಇಲ್ಲಿದ್ದು ಹಂಗೆ ಇರಬೇಕು.
ಹ್ಞೂ ಹ್ಞೂ ಇದು ಹಂಗೆ ಇರ್ಬೇಕು. ಅದು ಬಡ್ಡಿ ನನಗೆ ತಾನೇ ವಜ್ಜೆ ಆಗಲ್ಲ, ನಿಮ್ಗೇನು ವಜ್ಜೆ ಆಗಲ್ಲ.
ನಾನ್ ಬಡ್ಡಿ ಬಗ್ಗೆ ಮಾತಾಡಿಲ್ಲ ಆಯ್ತಾ?
ಹ್ಞೂ
ನಾನು ಬಡ್ಡಿ ಬಗ್ಗೆ ಮಾತಾಡಿಲ್ಲ ನಿನ್ನ ಹತ್ರ.
ಹ್ಞೂ
ನಾನು ಹೇಳ್ತಿರೋದು ಅಡಿಕೆ ಬಂದ್ಮೇಲೆ ಇಲ್ಲಿಂದ ನಿಲ್ಸಿರೋದು ಎಷ್ಟು ಕಟ್ತೀರಿ ಅಂತ ಕೇಳ್ತಿರೋದು ನಾನು.
ಎಷ್ಟಾಗುತ್ತೋ ಅಷ್ಟು ಕೊಡ್ತೀನಿ ನಾನು.
ಎಷ್ಟಾಗುತ್ತೆ ಅಷ್ಟಂತಲ್ಲಪ್ಪ, ನಾನು ಲೆಕ್ಕ ಕೊಡ್ಬೇಕಲ್ಲ ಅಲ್ಲಿ ಆಫೀಸಿಗೆ ಲೆಕ್ಕ ಕೊಡ್ಬೇಕಲ್ಲ, ಇಷ್ಟಾಯ್ತು.
ಈಗ ನಮ್ಮ ತೊಂದರೆ ಐತೆ ಅಂತ ಹೇಳ್ತಾ ಇದ್ದೀನಲ್ಲ, ಈಗ ನನ್ನ ಗಂಡಗೆ ಕಾಲು ಸರಿ ಇಲ್ಲ, ನಾವು ಹಾಸ್ಪಿಟ್ಲಿಗೆ ತೋರ್ಸೋಣ.
ಒಂದ್ ನಿಮಿಷ ನಿನ್ ತೊಂದರೆ ಒಂದ್ ನಿಮಿಷ ಸವಿತಾ, ಅದಕ್ಕೆ ಅಂತಾನೆ ಟೈಮ್ ಕೊಟ್ಟಿದೀವಲ್ಲ ನಾನು ನಿಮಗೆ, ಎಷ್ಟು ದಿನದ ಮೇಲೆ ಕಟ್ತೀರಿ ಎಷ್ಟು ದಿನದ ಮೇಲೆ ಕಟ್ತೀರಿ ಅಂತ ಕೇಳ್ತಾ ಇದೀನಲ್ಲ ನಾನು.
ಏ ಒಂದು ಒಂದು ವಾರ ಟೈಮ್ ಕೊಟ್ಟಿರಿ ನೀವು ನನಗೆ.
ಎಷ್ಟು ದಿನದ ಮೂರು ತಿಂಗಳಾದ್ಮೇಲೆ ಕ್ಲಿಯರ್, ಇಲ್ಲಿಗೆ ಕಂತು ಬಾಕಿ ಇರೋದು ಅಷ್ಟು ಕ್ಲಿಯರ್ ಮಾಡ್ಕೊಂತೀರಾ?
ನಾನು ಹೇಳಿದ್ದಲ್ಲ ಎರಡಲ್ಲ ಮೂರು ತಿಂಗಳಾಗುತ್ತೆ ರೀ ಮೇಡಮ್ ಅವರೇ. ಏನು ಈಗ ಮೂರು ತಿಂಗಳು ಬಿಟ್ಟದ್ದು ಒಂದೇ ಸಲಿಗೆ ಇಲ್ರಿ, ವಜ್ಜೆ ಆಕತ್ ನಮಗೆ ಕಟ್ಟಕ್ಕೆ.
ಹಾ ಹೌದು. ಮತ್ತೆ ಮತ್ತೆ ಯಾಕೆ ಬಿಟ್ಕೊಂತ ಹೋಗ್ಬೇಕು ಹಂಗಾದ್ರೆ? ವಜ್ಜೆ ಆಗೋದಾದ್ರೆ
ಮತ್ತು ಈಗ ಅನಿವಾರ್ಯ ಇಲ್ಲಲ್ಲ, ಈಗ ಇದ್ದರೆ ನಾನು ಕರೆಕ್ಟಾಗಿ ಕಟ್ಕೊಂತ ಹೋಗಿದ್ದೆ. ನಾನು ಇಷ್ಟಕ್ಕಂದೆಲ್ಲ ನಾನು ತರಲೆ ತಕಾರ ಮಾಡಕ್ಕೆ ಹೋಗಿದ್ದಲ್ಲ.
ಮತ್ತೆ ಹೌದಲ್ವಾ?
ಅವಕ್ಕೆ ಏನಂತ ಗೊತ್ತ, ಒಂದು ನಾನ್ನೂರು ರೂಪಾಯಿ ಕಮ್ಮಿ ಆಗಿದ್ಕ ನನ್ನ ನಾನು ತಗೊಂಡು ಹೊಡ್ಕೊಳಕ್ ಅಂದಮೇಲೆ ನಾನು ಮುಂದುವರೆದದ್ದು.
ಹ್ಮ್ ಅಂದ್ರೆ
ನನ್ನ ನಾನು ಚಪ್ಪಲಿ ತಗೊಂಡು ಹೊಡ್ಕೋಬೇಕು ನಿಮಗೆ ಕೊಡಿಸಿ ಅಂತಂದು.
ಅವ್ರು ಪಾಪ ಅವ್ರು ಬೈಕೊಂಡಾರಲ್ಲ, ಅವ್ರ ಸಮಸ್ಯೆ ಕೇಳ್ತಾರಲ್ವಾ ಮೇಲಧಿಕಾರಿಗಳು.
ನಾವೇನಾರ ಗಂಟು ತಿಂದಿದ್ವಿ ನಾವು?
ನಿನಗೆ ಬೈದ್ರೆ ಓಕೆ, ಅಲ್ಲಲ್ಲ ನಿನಗೇನಾದ್ರು ನಿನಗ್ ಬೈದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಸವಿತಮ್ಮ, ನಿನಗ್ ಬೈದ್ರೆ ಅದು ನಿನಗ್ ನೋವಾಗಬೇಕು.
ಅಲ್ರಿ ಮೇಡಮ್, ನಾನ್ನೂರು ರೂಪಾಯಿ ಯಾರು ಬಿಡಲ್ಲ. ಈಗ ನಾನು ಫೈನಾನ್ಸ್ಗಳು ಮಾಡಿದ್ದೀನಿ. ಹ್ಞೂ ಮತ್ತು ನನಗೆ ನೋವಾಗಿದ್ದು, ನಾನು ದುಡ್ಡು ತಗೊಂಡು ತಿಂದಳಲ್ಲ.
ಅವ್ರ ನೋವು ಅವ್ರು ನಿನಗೇನಂದ್ರಲ್ಲ, ನಿನಿ ಅವ್ರಿಗೆ ಹೇಳ್ಕೊಂಡಾರಲ್ಲ ಅವರು, ಅವ್ರಿಗೆಲ್ಲ ಮತ್ ನಿನಗ್ ಹೊಡಿತೀನಿ ಅಂದ್ರ, ನಿನಗಂದ್ರ
ಅವ್ರಿಗೆಲ್ಲ ಹೇಳ್ಕೊಂಡಿದ್ದವ್ರು ಅವ್ರು. ಹ್ಞೂ ನಾನು ತೋ ನಾನು ದುಡ್ಡು ಕೊಡಿಸ್ತಾಳು, ನನ್ನ ನಾನು ತಗೊಂಡು ಹೊಡ್ಕೊಳಕಂದ್ರೆ ಅದು ಏನು ಮಾಡ್ತೀನಿ ಅರ್ಥ ಹೇಳು.
ಅವ್ರ ಅಲ್ಲ ಸವಿತಮ್ಮ, ಅವ್ರ ಪರ ಸಮಸ್ಯೆ ಅವ್ರಿಗೆ ಹೇಳ್ಕೊಂಡಾರ, ನೀನ್ ಯಾಕೆ ಅದನ್ನ ಅಷ್ಟು ಟೆನ್ಷನ್ ಮಾಡ್ಕೊಳೋದು?
ಹ್ಞೂ ಹೌದು, ಮತ್ತೆ ನಮಗೆ ಟೆನ್ಷನ್ ಆಗಲ್ಲ ಮತ್ತೆ.
ಅವ್ರಿಗೆ ಬೈ ನಿನಗ್ ಬೈದ್ರೆ ಓಕೆ, ನಿನಗ್ ಬೈದ್ರೆ ನಿನ್ಗೇನಾದ್ರು ಅಂದ್ರೆ ಓಕೆ.
ಬಿಡಪ್ಪ, ನಾನು ಗಂಟು ಏನಾರು ತಿಂದು ಕೈ ಹಾರಿಸಿದ್ರೆ ಸೈ ಬಿಡು ಅನ್ನ ಅನ್ಸ್ಕೊಳಕ.
ಒಂದ್ ನಿಮಿಷ, ಅವ್ರಂದ್ರ ಗಂಟು ತಿಂದಿ ಅಂತ ಅವ್ರಂದ್ರ ಸವಿತಮ್ಮ,
ಮತ್ತೆ ಈಗ ನನ್ನ ನಾನು ಎಕರೆ ತಗೊಂಡು ಹೊಡ್ಕೊಳಕಂದ್ರೆ ಏನು ಅರ್ಥ ರೀ ಮೇಡಮ್ ಅದು?
ಒಂದ್ ನಿಮಿಷ, ಅವ್ರು ಏನ್ ಅನ್ಕೊಂಡಾರಂದ್ರ ಅವ್ರದ್ದು ಬಿಡೋದು ಟೆನ್ಷನ್, ನೀವ್ಯಾಕೆ ಟೆನ್ಷನ್ ಮಾಡ್ಕೊಂತೀರಿ?
ಮತ್ತು ನಮಗೆ ಟೆನ್ಷನ್ ಅಲ್ರಿ ಮೇಡಮ್, ನಾನೇ ತಾನೇ ಸಾಲ ತಗೊಂಡೆ, ಸಾಲ ತಗೊಂಡಿದ್ದು ನಾನೇ ತಾನೇ, ಮತ್ತು ನನಗೆ ನೋವಾಗದದು.
ನಿಮಗ ನಿಮಗಂದಾರ ಅವರು. ಅಲ್ಲಲ್ಲ ಒಂದ್ ನಿಮಿಷ, ಹೌದು ಅಲ್ಲಲ್ಲ, ಸಾಲ ತಗೊಂಡ್ರೆ ನೀನ್ ವಾರ ವಾರ ಕಟ್ಬೇಕು ತಾನೆ, ವಾರ ಕಟ್ತೀನಿ ಅಂತ ಹೇಳಿಯೇ ತಾನೆ ಸಾಲ ತಗೊಂಡಿರೋದು ನೀನು.
ಹಾಂ ವಾರ ವಾರ ಈಗ ಈಗ ಎಲ್ಲರದು ಒಂದೇ ಸಲಕ ನಡೆಯಲ್ಲ, ಕೈ ಒಮ್ಮ ಸಲಕ್ಕೆ ಬಿಟ್ರು.
ಒಂದೇ ಸವಿತ, ಒಂದ್ ನಿಮಿಷ
ಈಗ ನಮ್ದು ಅಂಗಡಿ ಹೋಟ್ಲು ಕ್ಲೋಸ್ ಆಗೈತಿ, ನನ್ನ ಗಂಡನ ಕಾಲು ಸರಿ ಇಲ್ಲ. ಹಾಂ ಐವತ್ತು ಅರವತ್ತು ಸಾವಿರ ರೂಪಾಯಿ ಹೈಟೆಕ್ ಆಸ್ಪತ್ರೆ ಅದ್ರ ಎಲ್ಲ ಪ್ರೂಫ್ ಕೊಡ್ಬೇಕಾ ನಿನಗೆ?
ಸವಿತಮ್ಮ, ಅದ್ ನಾನ್ ಕೇಳಲಿಲ್ಲವ. ನೀನ್ ಹಂಗ್ ಕೇಳಂಗಿದ್ದಿದ್ರೆ ನಾನು ಹೋದ್ನೇ ಸಲ ಬಂದು ನಿಮ್ಮನೆ ಹತ್ರ ಅಷ್ಟು ಸೂಕ್ಷ್ಮವಾಗಿ ಹೇಳೋಗ್ತಿರ್ಲಿಲ್ಲ, ಹೇಳೋಗ್ತಿರ್ಲಿಲ್ಲ, ಗೊತ್ತಾಯ್ತಾ?
ಹ್ಞೂ ಹೇಳೋಕಿದ್ದಿಲ್ಲ. ನೀವು ಕ ನೀವು ಕರೆಕ್ಟಾಗಿ ನಮಗೆ ಕೇಳಿದ್ರಿ ತಾನೇ. ನಾನು ಮೇಡಮರೇ ಹಿಂಗೆ ತೊಂದರೆ ಐತೆ ಬಿಡ್ರಿ ಅಂತ ಹೇಳಿದೆ.
ಅಷ್ಟು ಬಂದು ಸವಿತಮ್ಮ ಹಿಂಗಿದೆ ಅಂದಿದ್ದಕ್ಕೆ ಸರಿ ಆಯ್ತು ಅಂತ ಹೋದೆ.
ಹ್ಞೂ ಹ್ಞೂ
ಅದು ನೀನು ಅಷ್ಟು ಮೇಡಮ್ ಅನ್ನೋ ಗೌರವ ಕೊಡ್ಲಿಲ್ಲ, ನೀನು ಅಷ್ಟೊಂದು ಮಾತಾಡಿದ್ರೆ ನನಗೆ ಬೇಜಾರಾಗಲ್ವಾ?
ನಾನು ಇಲ್ರಿ ಮೇಡಮರೇ, ನಾನು ನಿನಗೆ ಗೌರವ ಕೊಟ್ಟಿದ್ದೆ.
ಹೌದೌದು, ನೀನು ಒಂದ್ ನಿಮಿಷ ಸವಿತಮ್ಮ, ಅದು ತಪ್ಪು ಮಾತಾಡತ್ತೀಯ ಅಂತ ಹೇಳ್ತಿಲ್ಲ ಸವಿತಮ್ಮ, ಒಂದ್ ನಿಮಿಷ ಮೇಡಮ್, ನನಗೆ ಈ ತರ ಸಮಸ್ಯೆ ಆಗೈತೆ, ನೀವು ವಾರಸಭೆಗೆ ಬರ್ರಿ ಮೇಡಮ್, ಇದು ಮಾತಾಡೋಣ ಅಂತ ಒಂದ್ ಮಾತು ಹೇಳ್ಬೋದಿತ್ತಲ್ಲ ಸವಿತಾ ನೀನು.
ನಾನು ನಾನು ಏನಾರು ತಪ್ಪು ಮಾ ಅಲ್ರಿ ಮೇಡಮರೇ, ನಾನು ತಪ್ಪು ಮಾತಾಡಿನ ಏನಾರ? ಹೌದು ಅಲ್ಲ ಅಷ್ಟೇ.
ನೀನು ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಬರ್ರಿ, ಲೆಕ್ಕ ತಗೊಂಬರ್ರಿ, ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಲ ಕೊಟ್ಟಿದ್ವಾ ನಿನಗೆ?
ನಾನೇನು ತಪ್ಪು ಅದು ಇಲ್ಲ, ಸಂಘದಲ್ಲಿ ಸಾಲ ಕೊ ಇದು ಬ್ಯಾಂಕ್ ಸಾಲ ಕೊಟ್ಟಿದ್ದೀರಾ?
ಅಲ್ಲ ಅಲ್ಲಿ ಕೊಟ್ಟಿದ್ವಿ, ಮತ್ತೆ ಇಲ್ಲೇ ಕೇಳು ಸವಿತಾ, ಒಂದ್ ನಿಮಿಷ ಇಲ್ಲೇ ಕೇಳು, ಇಲ್ಲೇ ಕೇಳೋದ್ ವಿಷಯನ ಅಲ್ಲಿ ಯಾರೋ ಕೇಳು.
ಹ್ಞೂ ಈಗ ಇಷ್ಟು ದಿನ ನನಗೆ ಗೊತ್ತಿದ್ದಿಲ್ಲ ಅದ್ರದ್ದೇನಂತ ಮಾಹಿತಿ, ಈಗ ನನಗೆ ಗೊತ್ತಾಗೈತೆ.
ಇವತ್ ಗೊತ್ತ ಹಾ ನಾನ್ ಕೇಳ್ಬೇಡ ಅಂತ ಯಾವತ್ತೂ ಹೇಳ್ತಿಲ್ಲ ಸವಿತಾ, ಇಲ್ಲೇ ಕೇಳ್ಬೋದಿತ್ತಲ್ಲ, ನಿಮ್ಮೂರಾಗ ಎಲ್ಲಾರನ್ನೂ ಸೇರ್ಸಿ ಇಲ್ಲೇ ಕೇಳ್ಬೋದಿತ್ತಲ್ಲ.
ಯಾಕೆ ಕೇಳಬಾರ್ದು ಅದನ್ನ? ನನಗೆ ಗೊತ್ತಿದ್ದಿಲ್ಲ. ಹೋಗ್ ಈಗ ನಾವೇನೋ ಅಚಾನಕ್ಕಾಗಿ ಹೋಗಿದ್ದು ನಾವು ಅದು.
ಸರಿಯಪ್ಪ, ನಿನಗೆ ಅವತ್ತು ಗೊತ್ತಾಗಿಲ್ಲ, ಸರಿ ನಾನೇ ಬಂದಿದ್ನಲ್ಲ ಮನೆಗೆ, ನಿಮ್ಮ ಮನೆಗೆ ಬಂದಿದ್ದೆ, ಸವಿತಾ ಕಟ್ಕೊಂಡು ಹೋಗು, ಈ ತರ ಸಮಸ್ಯೆ ಇದೆ, ಮತ್ತೆ ಮುಂದೆ ಹೋದ್ರೆ ಬಿಟ್ಕಂತ ಹೋದ್ರೆ ಸಮಸ್ಯೆ ಆಕತಿ ಅಂತ ಹೇಳಿ ಅವತ್ತೇ ಇದಷ್ಟು ಕೇಳ್ಬೋದಿತ್ತಲ್ಲ ನೀನು.
ಹ್ಞೂ ಹ್ಞೂ
ನಾನು ಹೇಳಲ್ಲ ಅಂತ ಹೇಳಿದ್ನಾ? ಹೇಳಲ್ಲ ಅಂತ ಹೇಳಿದ್ನ ಸವಿತಾ ನಾನು?
ಈಗ ಈಗ ನಾನು ಹೋಗಿದ್ದೇನು ತಪ್ಪಾಗ್ಲಿಲ್ಲ ರೀ ಮೇಡಮರೇ.
ಹಾ, ಮತ್ತೆ ಅವ್ರು ಅಂದಿದ್ ನಿಮಗೆ ತಪ್ಪಾತಾ?
ಹ್ಞೂ ಹೌದ್ರಿ.
ಅವ್ರು ಅನ್ಕೊಂಡಿದ್ರಿ ನಿಮಗೆ ಅಂದಿಲ್ಲ ಅವರು, ಅವರಿಗೂ ಕೂಡ ಒತ್ತಡ ಇದೆ.
ಅವ್ರು ಅದು ಹೆಂಗೆ ಅನ್ಕೊಳಕ್ಕಾಗತ್ರಿ ಮೇಡಮರೇ?
ಮತ್ತೆ ಯಾ ನೀನೇ ಅಂದ್ಯಲ್ಲ ನನ್ನ ತಗೊಂಡ್ ಹೊಡ್ಕೋಬೇಕಂದ್ರು ಅಂತ.
ಈಗ ನೀ ಈಗ ನೀನು ಅದ್ದಿಯಲ್ಲ ಎದ್ದೋಕರ, ಏ ನಾನು ನಿಮ್ಮಂತರಿ ಸಾಲ ಕೊಡು, ನಮ್ಮ ನಾವು ಎಕಡ ತಂದು ಹೊಡ್ಕೊಳಕಂದ್ರ ನನಗೆ ಎಷ್ಟು ನೋವು ಆಕತ್ ಗೊತ್ತಾ?
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ, ನಿಮ್ಮಂತರಿ ಸಾಲ ಕೊಡೋದಲ್ಲ ಏನು ಅವರಿಗೆ, ಮತ್ತೆ ಅವರಿಗೆ ಇದಿಲ್ವಾ ಸಹಿತ?
ಹ್ಞೂ ಹ್ಞೂ
ಹಂಗಾದ್ರೆ ಅವ್ರಿಗೆ ಇಷ್ಟೇ ವಾರದಲ್ಲಿ ಕಟ್ಟಿಸ್ಬೇಕು, ವಾರದ ಕಂತಲ್ಲಿ ಕಟ್ಟಿಸ್ಬೇಕು. ಓಕೆ, ಅದು ಹೇಳಿದ ತಪ್ಪೇ.
ಈಗ ನಮ್ಮಂತರಿ ಸಾಲ ಕೊಡಿದ್ರಿ ಎಂತರಿ ಕೊಡ್ತೀರಿ?
ಆ ನನಗೆ ಗೊತ್ತಿಲ್ಲಪ್ಪ, ನೀನು ಅವ್ರ ಹತ್ರ ಮಾತಾಡೋದು ಆ ವಿಚಾರ, ನಾನೇನು ಆ ಥರ ಮಾತಾಡಿಲ್ಲ, ಸರಿನಾ?
ಹ್ಞೂ ನಾವೇನು ಅನ್ಯಾಯ ಮಾಡಿದ್ವಿ, ಏನು ಗಂಟು ತಿಂದಿದ್ದಾವಿ ಅವ್ರದ?
ಒಂದ್ ನಿಮಿಷ ಸವಿತಾ, ನೀವು ಒಂದ್ ವಾರ ಕಂತು ಕರೆಕ್ಟಾಗಿ ಕಟ್ಕೊಂಡು ಹೋಗೋದನ್ನ ಇಷ್ಟೊಂದು ಸಮಸ್ಯೆ ಮಾಡ್ಕೊಳಂಥದ್ದು ಏನಿತ್ತು?
ಸಮಸ್ಯೆ ಏನಾಗಿಲ್ರಿ ನಮ್ದು.
ಅಲ್ಲಲ್ಲ, ಮಾಡ್ಕೊಳಂಥದ್ದು ಏನಿತ್ತು ನಿನಗೆ?
ಈಗ ಹೋಟ್ಲ್ ಕೈ ನಿಂತದಂತ ಹೇಳಿದ್ ನಾವು, ನಮ್ದು ಪ್ರಾಬ್ಲಮ್ ಐತ್ರಿ ಮೇಡಮ್ ಅಂತ ಹೇಳ್ತೇವೆ.
ಸರಿಯಪ್ಪ ಆಯ್ತು, ಇವತ್ತು ಹೋಟ್ಲ್ ಕೈ ನಿಂತದ್ದು, ಮುಂದಿನ ವಾರನಾರು ಎರಡು ವಾರ ಸೇರ್ಸ್ ಕಟ್ಟು ಅಂತ ಅವತ್ತೇ ಹೇಳಿ ಹೋಗಿದ್ದೆ ನಾನು.
ಹೆಂಗ್ ಆಕತ್ರಿ? ಈಗ ಅಂಗಡಿ ಕದ ತೆಗ್ದಿಲ್ಲ, ನಮ್ಮ ಅತ್ತಗೆ ಆಸ್ಪತ್ರೆ ಜೋಡಿಸ್ಲ, ಈ ಕಡೆ ಸಂಘಕ್ಕೆ ಜೋಡಿಸ್ಲ. ಏ ಐನೂರು ನೂರು ರೂಪಾಯಿ ಇನ್ನೂರು ರೂಪಾಯಿ ಸಾಲದಾದ್ರೆ ನಡ್ಕೊಂಡು ಹೋಗೋದಿಲ್ಲ ಅದು. ನಾವೇನಾರ ಇಲ್ಲ ಅಂದ್ವಿ ನಾವು, ಅಕ್ಕ ಕಟ್ತೀನಿ ತಾಳಕ್ಕ, ಅಂಗಡಿ ಓಪನ್ ಆಗಿನ ಪೂರ್ತಿ ಅಂತ ಹೇಳಿದೆ. ಹದಿನೈದು ನೂರು ಕಟ್ಕೊಂತ ಹೋಗ್ತೀನಕ್ಕ ಅಂತ ಅಂದು ಅದಕ್ಕೂ ಟೈಮ್ ಕೊಡಲ್ಲ ನನಗೆ.
ಇವಾಗ ಅದು ನಿಲ್ಸು, ವಿಡಿಯೋ ನಿಲ್ಸು, ಆಮೇಲೆ ಮಾತಾಡ್ತೀನಿ. ಬೇರೆ ಬೇರೆ ಮಾತಿದೆ ಹೇಳೋದು, ನಿಲ್ಸು.
ಇರಲಿ ಹೇಳ್ರಿ, ನೀವು ಮಾತಾಡ್ರಿ, ಹೇಳ್ರಿ ಮೇಡಮರೇ ನೀವು.
ಸುಮ್ಮನೆ ಎಲ್ಲ ಮಾತಾಡ್ಬೇಡ್ರಿ, ನಿಲ್ಸ್ರಿ ಇವಾಗ.
ಹ್ಞೂ ಸರಿ ಹೇಳ್ರಿ ನೀವು, ನಾನು ವಿಡಿಯೋ ಇರಲಿ ಹೇಳ್ರಿ.
ಸವಿತಾ ನಿಲ್ಸು. ಮತ್ತೆ ನೀವು ಅವ್ರಿಗೆ ಈಗ ಎರಡು ವರ್ಷದಿಂದ ಏಳು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ರ, ಅದನ್ನ ಕೊಡ್ಬೋದಲ್ವಾ?
ಹ್ಞೂ ಬಡ್ಡಿ ಕಟ್ಕೊಂತ ಹೋಗ್ತಾ ಇದ್ದೀನ್ರಿ, ವರ್ಷ ಬಡ್ಡಿ ಕಟ್ಕೊಂತ ಹೋಗ ನಾನೇನು ಅವ್ರು ತಿಂದಿಲ್ಲ.
ಕೊಡ್ಬೇಡ, ಬೇಡ ಅವರಿಗೆ ಬಡ್ಡಿ ಬೇಡ. ನನ್ ಒಂದ್ ನಿಮಿಷ,
ನಾಳೆ ಅಡಿಗೆ ಬಂದಿನ ಕೊಯ್ತು ಕೊಯ್ದ ತಕ್ಷಣ ಕೊಡ್ತೀನಿ ಹಣ ಬಡ್ಡಿನ.
ಅದನ್ನ ಅವ್ರ ಸಾಲಕ್ಕೆ ಇಲ್ಲೇ ತಾನೇ ಹಾಕಿ ಕಟ್ಟಿದ್ದು ಸಂಘದಲ್ಲೇ ಅಲ್ವಾ?
ಹೌದಾ, ಹಾಕಿ ಕಟ್ಟಿದಾರ
ಕೊಟ್ಟಾದ್ಮೇಲೆ ಅಷ್ಟೊಂದು ಮಾತಾಡಂತದ್ ನೀವೇನೈತೆ? ನೀವು ಅವ್ರು ಹೇಳ್ತಾರೆ ನನಗೆ ಬಡ್ಡಿ ಬೇಡ ಮೇಡಮ್, ನಾನು ಸಂಘಕ್ಕೆ ಅವ್ರದ್ದು ಇದು ಹೋಗ್ತದೆ, ಯಾವುದು ಸಂಘದ ಗ್ರೇಡ್ ಹೋಗ್ತದೆ ಅಂತ ಹಾಕಿ ಕಟ್ಟಿದ್ದು.
ಅಲ್ರಿ ಮೇಡಮರ್. ಹ್ಞೂ ಹ್ಞೂ ಹಾಕಿ ಕಟ್ಟಿದ್ದ ಅಲ್ರಿ ಮೇಡಮರ, ಹಾಕಿ ಕಟ್ಟಿದ್ದಲ್ಲ, ಸಾಲಕ್ಕೆ ಸಾಲದಾಗಿತ್ತು.
ಅದಾದ್ಮೇಲೆ ಎರಡ್ ಸಾವಿರ. ಹ್ಮ್ ಹ್ಮ್ ಮತ್ತೆ
ಆ ಸಾಲ ಬರ್ಸಕಾರ ಅವಾಗ ಸ್ವಲ್ಪ ಇದಾಗಿತ್ತಲ್ಲ, ಅವಾಗ ಅವರು ಏಳು ಸಾವಿರ ಕೊಟ್ಟಿದಾರ, ಇಲ್ಲ ಅನ್ನಲ್ಲ, ಯಾವ ಮಾತಿಲ್ಲ ಇಲ್ಲ ಅನ್ನಕ್ಕೆ ಹೋಗ್ಲಿ, ಅದನ್ನ ಬಡ್ಡಿ ಕಟ್ಕೊಂತ ಬಂದಾನೆ.
ಹ್ಮ್ ಹೌದಾ? ಅವ್ರು ಹೇಳ್ತಾರಲ್ಲ ಬಡ್ಡಿ ಬೇಡ, ನಮಗೆ ಕಷ್ಟ ಐತೆ, ದುಡ್ಡು ಬೇಕು ಮೇಡಮ್ ಅಂತ ಕೇಳ್ತಾರೆ.
ಈಗ ನನ್ನ ಹತ್ರನೇ ಇಲ್ಲ, ನನಗೆ ಅವ್ರಿಗಿನ ಕಷ್ಟ ಐತಲ್ಲ.
ಅದನ್ನ ಏನ್ ಹೇಳೋಣ ಮತ್ತೆ ಆ ಮಾತಿಗೆ ಬರ್ಬಾರ್ದಾ? ಅದು ಎಲ್ಲಾನು ಮನ್ಸಿಗೆ ಕಡ್ಕಾಕಕ್ಕೆ ಅಂತ ಹೇಳ್ತಿಲ್ಲ ಅವರು, ಅವ್ರು ಅದನ್ನೇ ಹೇಳ್ತಿರೋದು ಮೇಡಮ್, ನನಗೆ ಈಗ ನನ್ನ ಮಗಳು ಡೆಲಿವರಿಗೆ ಹೋಗೋಕೆ ಸಮಸ್ಯೆ ಆಗಿದೆ, ನಾನು ಇಲ್ಲ ಹಾಕಿದ ದುಡ್ಡೇ ಕೊಟ್ಟಿಲ್ಲ ಮೇಡಮ್, ಈಗ ಎರಡು ಸಲ ಸಾಲ ತಕೊಂಡಾರ ಅದಾದ್ಮೇಲೆ ಅಂತ ಹೇಳಿದ್ರು.
ಆ ಏಳು ಸಾವಿರ ರೂಪಾಯಿ ಇದು ಗಡ್ಕಾಕಕ್ಕ.
ನೀವು ಬಡ್ಡಿ ಕೊಡೋದೇ ಬೇಡ ಅಂತ ಹೇಳ್ತಾರಲ್ಲ ಅವ್ರು, ಕೊಟ್ಬಿಟ್ರೆ ಮುಗೀತಲ್ಲ.
ಫಸ್ಟ್ ಫಸ್ಟಿಗೆ ಅವರು ಈ ಫಸ್ಟಿಗೆ ಈ ರೀತಿ ನಾನು ಸವಿತಾ ಬೇಕೇ ಬೇಕಂದಿದ್ರು ಕೊಡ್ತಿದ್ ನಾನು, ಬಿಡು ಬಡ್ಡಿ ಕಟ್ಕೊಂತ ಇವ್ರಿಗಾದ್ರೂ ಬಡ್ಡಿ ಕೊಟ್ಟಕ್ಕೂ ಇನ್ನೊಬ್ರಿಗಾದ್ರೂ ಬಡ್ಡಿ ಕೊಟ್ಟಕ್ಕಂತೆ ಸುಮ್ಮನೆ ನಾನು ಐವತ್ತು ಸಾವಿರ ಗಟ್ಟಲೆ ಸಾಲ ತಗೊಂಡು ಅವ್ರಿಗೆ ಬಡ್ಡಿ ಕಟ್ಟೇನು ತಿಂಗಳ ಸಾವಿರ ರೂಪಾಯಿ
ಹ್ಮ್ ಆ ನೀವು ಸಂಘದಲ್ಲಿ ಹಾಕಿದ್ದು ಅರುದವ, ಅದು ಬೇಡ ನನಗೆ. ಅವರು ಹೇಳ್ತಾರಲ್ಲ ನಾನು ಸಂಘಕ್ಕೆ ಹಾಕಿರೋ ದುಡ್ಡು ಬೇಕು ಮೇಡಮ್ ನನಗೆ ಅಂತಾರಲ್ಲ, ಮತ್ತೆ
ಹಾಕಿದ್ದಾರೆ, ಹಾಕಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಕೊಡ್ತೀನಿ. ಅಡಿಗೆ ಬಂದಿಂದ ಏಳು ಸಾವಿರ ಏಳು ಸಾವಿರ ಬಡ್ಡಿ ಇಲ್ಲ ಅಂದಿಂತೆ ನಾನು.
ಇಲ್ಲ ಅಂತ ಅಂದ್ಯಾ ಅಂತ ಹೇಳ್ತಿಲ್ಲ ಸವಿತಮ್ಮ, ಅವ್ರಿಗೆ ದುಡ್ಡು ಬೇಕು ಕೇಳಿದ್ರೆ ಕೊಟ್ಬಿಟ್ರೆ ಮುಗ್ದೋಗ್ತಿತ್ತಲ್ಲ ಇಷ್ಟೆಲ್ಲ ಸಮಸ್ಯೆ.
ಈಗ ಈಗ ಎಮರ್ಜೆನ್ಸಿ ಬೇಕು ಅಂದ್ರೆ ನಾನು ಎಲ್ಲಿ ತರಲಿ ಹೇಳ್ರಿ ಮೇಡಮ್?
ಹ್ಮ್ ನೋಡವ್ವ, ಮತ್ತೆ ಎರಡೂ ಮಾತು ನೀನೇ ಮಾತಾಡ್ತೀಯ, ನಾನು ಕೇಳಿದ್ರೆ ಕೊಡ್ತೀನಿ ಅಂತಾನೂ ನೀನೇ ಅಂತೀಯ, ಮತ್ತೆ ಈಗ ಎರಡು ಎಲ್ಲಿಂದ ತರ್ಲಿ ಅಂತಾನೂ ನೀನೇ ಅಂತೀಯ.
ಅಲ್ರಿ ಮೇಡಮರೇ. ಹ್ಞೂ ಮತ್ತೆ ಈಗ ಇಲ್ಲಲ್ಲ, ಈಗ ಇದು ವಾರ ಸಭೆಗೆ ಕಟ್ಲಿಲ್ಲದ್ಕ ಅಯ್ಯವ್ವ ಈ ದುಡ್ಡು ಕೇಳ್ತು.
ಮತ್ ಎರಡು ಮಾತು ನೀನ್ ಬಗ್ಗಲ್ಲ ಅಂತ ವಿಚಾರ ಕೂಡ ಮಾತಾಡ್ತಿರೋದು. ಹ್ಮ್ ಹೌದು ಹೌದು, ಯಾವುದೇ ಕೆಲ್ಸ ಏನ ಇವಾಗಲ್ಲ, ಅವ್ರ ಮಗಳು ಡೆಲಿವರಿ ಮುಂಚೆನೆ ದುಡ್ಡು ಕೇಳಿದಾರೆ, ಅವ್ರ ದುಡ್ಡು ಬೇಕು ಅಂತ.
ಹಾಂ, ಈ ಕಟ್ಕೊಂತ ಹೋಗಿದ್ರು ಕೇಳ್ತದ್ದಿಲ್ಲ. ಇದಕ್ಕೂ ಅದಕ್ಕೂ ಏನು ಸಂಬಂಧ? ಇದು ಬಡ್ಡಿ ವ್ಯವಹಾರ ಇದು.
ಇಲ್ಲ ಸವಿತಾ, ನೀನ್ ಮಾತಾಡ್ಬೇಡ ಸವಿತಾ, ಮಾತಾಡ್ಬೇಡ, ಸುಮ್ನೆ ವಾದ ಮಾಡ್ಬೇಡ.
ಅವ್ರು ಕೇಳಲಿಲ್ಲ ಮೇಡಮರೇ, ಮೊನ್ನೆ ವಾರ ಕಟ್ಲಿಲ್ಲದ್ಕ ಅಯ್ಯಮ್ಮ ದುಡ್ಡು ಕೇಳಿರ ನನ್ನ.
ಮೊನ್ನೆ ವಾರ ಅಲ್ಲ, ಮೊನ್ನೆ ವಾರ ಅಲ್ಲ, ಈಗಲೇ ಹದಿನೈದು ಇಪ್ಪತ್ತು ದಿವಸ ಮೇಲೆ ಹಾಕಿ ನೀನ್ ದುಡ್ಡು ಕಟ್ತೆ.
ಇಲ್ಲ ಇಲ್ಲ, ಅವಾಗ ಕಟ್ ಕೇಳಿದ್ದಿಲ್ಲ ನನ್ನ.
ಇಲ್ಲ ಇಲ್ಲ ಇಲ್ಲ, ಅವ್ರು ಅವಾಗ್ಲೇ ಹೇಳಿದ್ದು ಅದನ್ನ ಮೇಡಮ್.
ನಾನು ಅವಾಗ ಹೇಳಿದ್ದೆ, ಅಕ್ಕ ಬಡ್ಡಿ ಕಟ್ಕೊಂತ ಹೋಗ್ಕೊಂಬಿಡಕ್ಕ ಇರಲಿ ಅಂತ.
ಮತ್ತೆ ಸುಮ್ನೆ ಅದನ್ನ ಕೊಟ್ಬಿಟ್ರೆ ಮುಗ್ದೆ ಹೋಗ್ತುತ್ತಾ?
ಈಗ ಅದಕ್ಕೂ ಇದಕ್ಕೇನು ಸಂಬಂಧ ಇಲ್ಲ ಬಿಡ್ರಿ.
ಯಾವ್ದು ಇರ್ಲಿಲ್ವಾ? ಸರಿ ಅಮ್ಮ, ಇದನ್ನ ವಾರದ ಕಂತೆ ಕಟ್ಕೊಂಡು ಹೋಗು.
ಇದು ಬಡ್ಡಿ ಕಟ್ತಾ ಇದ್ದೀನಲ್ಲ ನಾನು.
ನೀನ್ ಬಡ್ಡಿ ಕಟ್ಟೋದು ನನ್ನ ಹತ್ರ ಹೇಳ್ಬೇಡ, ಹೇಳ್ಬೇಡ ಸಹಿತ.
ಹ್ಞೂ
ನೀನ್ ಬಡ್ಡಿ ಕಟ್ಟು, ಬಡ್ಡಿ ವ್ಯವಹಾರ ನೀವು ಅವ್ರು ಏನ್ ಮಾಡಿದ್ರು ನನಗೆ ಗೊತ್ತಿಲ್ಲ.
ಹ್ಞೂ
ಆದ್ರೆ ನೀವು ವಾರ ಸಭೆಯಲ್ಲಿ ದುಡ್ಡು ಕಟ್ಬೋದಿತ್ತಲ್ಲ, ಅದನ್ನ ಎರಡ್ ಸಲ ಸಾಲ ತಗೊಂಡ್ರಲ್ಲ, ಫಸ್ಟ್ಗೆ ನಾನು ಕೊಟ್ಬಿಟ್ಟಿದ್ರೆ ಮುಗ್ದೆ ಹೋಗ್ತುತ್ತಾ?
ಒಕ್ಕುತ್ತು. ಮತ್ತು ನಾನು ಯಾವ್ದ್ಯಾವ್ದಕ್ಕೂ ಒಂದೊಂದು ಹಾಕಿದ್ದೆ.
ಮತ್ತೆ ಅದನ್ನು ನೀನೇ ಹೇಳ್ತೀಯ, ಇದನ್ನು ಮೇಡಮ್ ಕೇಳಿದ್ರೆ ಕೊಡ್ತೀನಿ ಅಂತಾನೂ ಅಂದೆ, ಹೌದಾ?
ಹ್ಞೂ ಅವಾಗ ಇಷ್ಟೊಂದು ಬಿಗಿ ಮಾಡಿದ್ರ ನಮ್ಮ ದುಡ್ಡು ಬಂದ್ವಲ್ಲ?
ಕೇಳಿದ್ರೆ ಕೊಡ್ತಿದ್ದೆ ಮೇಡಮ್ ಅಂತ. ಈಗ ಬಿಗಿ ಮಾಡೋ ವಿಷಯ ಅಲ್ಲ ಸವಿತಾ, ಬಿಗಿ ಮಾಡೋ ವಿಷಯ ಅಲ್ಲ.
ಇಲ್ಲ, ನನಗೆ ಬೇಕೇ ಬೇಕು.
ನಾನು ಒಬ್ರ ಹತ್ರ ಇಸ್ಕೊಂಡಿದೀನಿ ಅಂದ್ರೆ ಒಂದ್ ವಾರ ಅಲ್ಲ ಇನ್ನೊಂದ್ ವಾರ ಸಮಸ್ಯೆ ಆದ್ರೆ ಹೋಗಿ ಕಟ್ಬೇಕಾದ್ರೆ ನಿನ್ ಕೆಲ್ಸ.
ಈಗ ಇವರು ಇದ್ದಂತಾರು ಸುಧಾರ್ಸಾರ, ಇಲ್ದರಿ ಕೊಟ್ಕಂತ ಬಂದಿನಲ್ಲ.
ಅವ್ ನಿನಗೆ ಹೆಂಗ್ ನೀನ್ ಹೆಂಗ್ ಅನಿಸ್ತತೆ ಇದ್ದಂತರು ಅಂತ ಅವ್ರಿಗೆ?
ಅಯ್ಯೋ ಮತ್ತೆ
ಅವ್ರು ಇದ್ದಂತರಿಗೂ ಸಾವಿರ ಸಮಸ್ಯೆ ಇರ್ತಾವ ಸಹಿತ, ನೀನ್ ಅದ್ನ ಹೇಳ್ಬೇಡ, ಗೊತ್ತಾಯ್ತಾ?
ಹ್ಞೂ ಈಗ ನನ್ನ ಈಗ ನಾನು ಅಯ್ಯಮ್ಮನ ಹತ್ರ ದುಡ್ಡು ಇಸ್ಕೊಂಡಿರೋದು, ಅಯ್ಯಮ್ಮ ನನಗೆ ಕೊಟ್ಟಿರೋದು, ಅಯ್ಯಮ್ಮ ಬಂದು ನಾನು ಕೇಳ್ಕೊಂಡ್ಲಿ ಮೇಡಮ್.
ನಮ್ಮದು ಏನೈತಾ ನಾನ್ ಮುಗಿಸ್ಬಿಟ್ರೆ ಅವ್ರು ನನ್ನ ಹತ್ರ ಬರಲ್ಲ.
ಅದು ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಯ್ಯಮ್ಮನ ದುಡ್ಡಿಗೆ ನಿಮಗೂ. ಈಗ ನೀವೇನು ಸಂಘದ್ದೊಂದ ಕೇಳ್ರಿ, ವಿಚಾರಿಸ್ರಿ.
ಹಾ, ನಾನು ಅದಕ್ಕೆ ಹೇಳಿದ್ದು ಇದೇ ವಿಷಯ ಬರ್ಲಿ ಅಂತಾನೆ ನಾನು ಹೇಳಿದ್ದು.
ಹ್ಞೂ ಹ್ಞೂ
ಸಂಘದ ವಿಷಯ, ಸಂಘದನ್ನ ವಾರ ವಾರ ಕಟ್ಕೊಂಡು ಹೋಗಷ್ಟೇ, ಕಂತು ಬಾಕಿ ಮಾಡ್ಕೊಂಡು.
ಈಗ ಕಟ್ಟಕ್ಕಾಗಲ್ರಿ,
ಮತ್ತೆ ಯಾವಾಗ ಕಟ್ತೀಯ?
ಟೈಮ್ ಬೇಕಂತ ಕೇಳಿದ್ನಲ್ಲ.
ಅದೇ ಎಷ್ಟು ದಿನ ಟೈಮ್ ಬೇಕು ಹೇಳು, ಯಾವ ಡೇಟ್ ಅಂತ ಹೇಳು, ನಾನು ಆ ಡೇಟಿಗೆ ಬರೆದು ಕೊಡ್ತೀನಿ.
ಅದು ಅಡಿಗೆ ಬರ್ಬೇಕು ಕಟ್ಟಕ್ಕೂ. ಡೇಟಿಗೆ ಅಡಿಕ್ಕಿಂತ ಡೇಟಿಗೆ ಬರ್ತದೆ ನನಗೆ ಗೊತ್ತಿಲ್ಲ ರೀ. ಇನ್ನೂ ಹೊಸ್ತ ಬಂದತ್ತೀನಿ ಈ ವರ್ಷ ನಮಗೆ ಭಾಗ ಯಾವಾಗ ಕೊಯ್ತೀವಂತ ಅವ್ರಿಗೆ ಗೊತ್ತಿರ್ತೈತಿ, ಯಾವ ಟೈಮ್ನಾಗ ಬರ್ತೈತೆ ಅಡಿಕೆ.
ಅವ್ರಿಗೆ ಹೆಂಗ್ ಗೊತ್ತು? ಅವ್ರನ್ನ ಸವಿತಾ, ನಿಂದು ಅವ್ರದ್ದು ನಿಮ್ದು ವಿಷಯ ಪರ್ಸನಲ್ ವಿಷಯನ ಸಂಘಕ್ಕೆ ತಂದು ಹಾಕ್ಬೇಡ ನನಗೆ, ಸಂಘಕ್ಕೆ ತಂದು ಹಾಕ್ಬೇಡ.
ಅವ್ರು ಅಡಿಕೆ ಕೊಯ್ತಾರಲ್ಲ. ಹ್ಞೂ ಹ್ಞೂ ಸರಿ.
ನಿಮ್ದು ಅವ್ರದ್ದು ಪರ್ಸನಲ್ ಏನಾಯ್ತಾ ನನಗೆ ಸಂಘದ ಮಾತ್ರ ಬೇಕಿರೋದಷ್ಟೇ.
ಅದೇ ಮೇಡಮರೇ, ನನಗೆ ಈ ಕಷ್ಟ ಐತಿ ಸ್ವಲ್ಪ ಕಟ್ಟಕ್ಕೆ.
ನಾಳೆ ಸಂಘದಲ್ಲಿ ಸಮಸ್ಯೆ ಆಗಿ ಸಂಘದವ್ರಿಗೆ ಇನ್ನೊಬ್ರಿಗೆ ಸಾಲ ಬೇಕಂದ್ರೆ ಸಾಲ ಕೊಡಕ್ಕಾಗ ಹೌದಾ?
ಯಾರಿಗೂ ಸಮಸ್ಯೆ ಆಗಲ್ರಿ, ನಾನೇನು ಸಮಸ್ಯೆ ಮಾಡ್ತೀನಿ?
ಒಂದ್ ನಿಮಿಷ, ಬೇರೆಯವ್ರಿಗೆ ಸಂಘದಲ್ಲಿ ಸಾಲ ಬೇಕವ? ಅವಾಗ ಕಂತು ಬಾಕಿ ಇದ್ರೆ ಸಾಲ ಕೊಡ್ತಾರಾ?
ಹ್ಞೂ ಕೊಡ್ತಾರೆ ಅವ್ರು ಅವ್ರು ಚೆನ್ನಾಗೇ ಕಟ್ಕೊಂತ ಹೋಗಾರ ಕೊಡ್ತಾರೆ. ಹ್ಞೂ
ಅಲ್ಲಮ್ಮ, ಕಂತು ಬಾಕಿ ಸಂಘದಲ್ಲಿದ್ರೆ ಸಾಲ ಹೆಂಗ್ ಸಿಗ್ತದ ಬೇರೆ ಮೆಂಬರ್ಗೆ?
ಮತ್ತು ಅದನ್ನ ನಾವೇ ಮಾಡೋಕ್ಕಾಗುತ್ತೆ? ನಮ್ಮ
ಅಯ್ಯ, ನಿಮಗೆ ಅವರೆಲ್ಲ ಸೈನ್ ಮಾಡಿ ಸಾಲ ಕೊಡಿಸ್ಲಿಲ್ಲ?
ಕೊಟ್ಟಿದ್ದಾರೆ, ನಾನೇ ಸೈನ್ ಮಾಡಲ್ಲ ಅಂತ ಹೇಳಿಲ್ವಲ್ಲ.
ಮತ್ತೆ ಸೈನ್ ಮಾಡಲ್ಲ, ಕಂತು ಬಾಕಿ ಇದ್ರೆ ಟ್ಯಾಬೇ ಬಿಡಲ್ಲ ಅಂತ ಬೇರೆಯವ್ರಿಗೆ ಸಾಲ ಕೊಡಕ್ಕೆ.
ಈಗ ನಾನು ಬೇಡ ಅಂದೇನ್ರಿ ಮೇಡಮ್?
ಬೇಡ ವಿಷಯ ಅಲ್ಲ, ಕಂತು ಬಾಕಿ ಇದ್ರೆ ಟ್ಯಾಬ್ ಬಿಡಲ್ಲಲ್ಲ.
ಅಲ್ರಿ ಮೇಡಮವ್ರೆ, ನಂದು ಕಷ್ಟ ಐತಿ, ಕಷ್ಟ ಹೇಳ್ಕೊಂಡೆ.
ಹ್ಮ್ ಹಂಗಾದ್ರೆ ಬೇರೆಯವ್ರಿಗೆ ಸಾಲ ಕೊಡ್ಸಲ್ಲ ನೀವು.
ಅಯ್ಯೋ ನಾನು ಕೊಡ್ಸಲ್ಲ ಅಂದೇನ್ರಿ ಮೇಡಮರೇ?
ಮತ್ ನೀವು ಕರೆಕ್ಟಾಗಿ ಕಂತು ಕಟ್ಟಿದ್ರಿ ರೀ ಇನ್ನೊಬ್ರಿಗೆ ಸಾಲ ಕೊಡಕ್ ಬರೋದು.
ಈಗ ನನ್ನ ಸಮಸ್ಯೆ ಐತಲ್ರಿ.
ಮತ್ತೀಗ ಅವ್ರಿಗೆ ಏನಂತ ಹೇಳ್ಬೇಕು ನಾನು? ಸಾಲ ತಗೊಳ ಮೆಂಬರಿಗೆ ಏನಂತ ಹೇಳ್ಬೇಕು?
ಮತ್ತು ಯಾರಿದಾರ್ರಿ ನಮ್ದ್ರ ತಗೊಳೋರು?
ಅಲ್ಲ, ತಗೊಳಾರ ಯಾರಾದ್ರಿಂದ ನಿಮಗೆ ಗೊತ್ತು, ನನಗೆ ಗೊತ್ತಿಲ್ಲ. ನಿಮ್ ಸಂಘದಲ್ಲಿ ನಿನಗೆ ಸಾಲ ಬೇಕಿತ್ತಲ್ಲ, ಅವಾಗ ಎಲ್ಲಾರನ್ನು ಕೇಳಿ ಸಾಲ ತ ಇನ್ಯಾರು ತಗೊಳಲ್ಲ.
ನನಗೆ ಗೊತ್ತಿಲ್ರಿ. ಈಗ ನಾನು ಗೌರಕ್ಕ ಅಷ್ಟೇ ಇಬ್ಬರೇ ತಗೋಣ ನಮ್ಮ ಸಂಘದಾಗ, ಹತ್ತು ಜನ ಅದ. ಇನ್ಯಾರದಾರು ತಗೊಳೋರು?
ಅಲ್ಲ ಅಲ್ಲ, ಇನ್ಯಾರು ತಗೊಳಲ್ಲ ಮೆಂಬರ್.
ಇಲ್ಲ, ಯಾರು ತಗೊಳಲ್ಲ.
ಅಕಸ್ಮಾತ್ ಸಾಲದ ಬೇಡಿಕೆ ಬಂದ್ರೆ?
ಹ್ಞೂ ಕಟ್ತೀನಿ ನಾನು ಅವಾಗ.
ಹ್ಮ್ ಸರಿ, ಇಷ್ಟೇ ಮಾತು ಹೇಳಿ.
ಹ್ಞೂ.